ಒಡಹುಟ್ಟಿದ ಅಣ್ಣನ ಮಕ್ಕಳನ್ನೇ ಕೊಲೆ ಮಾಡಿದ ಭೂಪ ಸರಿಯಾಗಿ ನೋಡಿಕೊಳ್ಳದ ಕಾರಣಕ್ಕೆ ತನ್ನ ಅಣ್ಣನ ಮಕ್ಕಳನ್ನೇ ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಚಿಕ್ಕಪ್ಪನಿಂದಲೇ ಅಣ್ಣನ ಮಕ್ಕಳ ಭೀಕರ ಹತ್ಯೆ. ಆನೇಕಲ್ ತಾಲೂಕಿನ ಕಮ್ಮಸಂದ್ರ ಗ್ರಾಮದಲ್ಲಿ ಘಟನೆ. ಬೆಂಗಳೂರು ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಮ್ಮಸಂದ್ರ ಗ್ರಾಮದಲ್ಲಿ ಈ ಕೊಲೆ ಸಂಭವಿಸಿದೆ. ಮೂವತ್ತೈದು ವರ್ಷದ ಖಾಸಿಂ ಕೊಲೆ ಮಾಡಿದ ಆರೋಪಿಯಾಗಿದ್ದು, ಅಣ್ಣನ ಮೂವರು ಮಕ್ಕಳ ಮೇಲೆ ಕ್ರೂರವಾಗಿ ಹಲ್ಲೆ ಮಾಡಿದ್ದಾನೆ. ಇಬ್ಬರು ಮಕ್ಕಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತೋರ್ವ ಮಗು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದೆ. ಒಂಬತ್ತು ವರ್ಷದ ಮಹಮ್ಮದ್ ಬಿಶಾಕ್, ಏಳು ವರ್ಷದ ಮಹಮ್ಮದ್ ಜುನೈದ್ ಸಾವನ್ನಪ್ಪಿರುವ ದುರ್ದೈವಿಗಳಾಗಿದ್ದು, ಐದು ವರ್ಷದ ಮಹಮ್ಮದ್ ರೋಹನ್ ಸಾವು ಬದುಕಿನ ನಡುವೆ ಆಸ್ಪತ್ರೆಯಲ್ಲಿ ಹೋರಾಟ ನಡೆಸುತ್ತಿದೆ. ಇನ್ನು ಮೂವರು ಮಕ್ಕಳ ಗುಪ್ತ ಕಂಬಕ್ಕೆ ಕಬ್ಬಿಣದ ರೋಡ್ ಮತ್ತು ಕಲ್ಲಿನಿಂದ ಹಲ್ಲೆ ನಡೆಸಿರುವ ಪಾಪಿ ಪೋಷಕರು ಕೆಲಸಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಈ ಹಲ್ಲೆ ಮಾಡಿದ್ದಾನೆ. ಅಜ್ಜಿ ತರಕಾರಿ ತರಲು ಮಾರ್ಕೆಟ್ಗೆ ಹೋಗಿದ್ದಾಗ ಕೊಲೆ ನಡೆದಿದ್ದು, ನನ್ನ ತಮ್ಮ ಮಾನಸಿಕ ವರ್ತನೆ ಮಾಡಿದ್ದ. ಮಕ್ಕಳ ತಂದೆ ಚಂದ್ ಪಾಷಾ ಯಾದಗಿರಿಯ ಕುರುಕುಂದ ಗ್ರಾಮದವರು. ಐದು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಬಂದು ನೆಲೆಸಿದ್ರು. ಗಾರೆ ಕೆಲಸ ಮಾಡಿಕೊಂಡು ಬದುಕು ನಿರ್ವಹಿಸುತ್ತಿದ್ರು. ಯಾಕೆ ಗೊತ್ತಿಲ್ಲ, ಮೂವರು ಮಕ್ಕಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಮೃತ ಮಕ್ಕಳ ತಂದೆ ಚಾಂದ್ ಪಾಷಾ ಹೇಳಿಕೆ ನೀಡಿದ್ದಾರೆ. ವರದಿ ವೇದಮೂರ್ತಿ.